ನಿಮ್ಗೆ ಆ ಪವರೇ ಇಲ್ಲ. ದಯವಿಟ್ಟು ಈ ದಾರಿ ತಪ್ಪಿಸುವ ಕೆಲಸಗಳನ್ನ ಮಾಡಬೇಡಿ. ನಾನು ಬಿಜಾಪುರದಲ್ಲಿ ಅದನ್ನು ಸ್ವರ್ಣ ಮಾಡಿದ್ರೆ ಅದಕ್ಕೆ ಬಿಜಾಪುರದಲ್ಲಿ ಇವತ್ತು ಹೋರಾಟ ನಡೀತಿದೆ, ನೀವೇನ್ ಮಾಡಿದ್ರೆ ಅದಕ್ಕೆ ಆಮೇಲೆ ಬರ್ತೀವಿ ನಾವು. ಸುಮ್ಮನೆ ಯಾವುದೋ ಊರಿನ ಕತೆ ಇಲ್ಲಿ ಹೇಳ್ಬಿಟ್ಟು ನಾವು ದೇವನಹಳ್ಳಿಯ ರೈತರ ಬಗ್ಗೆ ಕಳಕಳಿಯಿಂದ ಇದ್ದೀವಿ, ಕಳಕಳಿ ಇಲ್ಲ ನಿಮಗೆ. ಇದ್ದಿದ್ರೆ 3 ವರ್ಷದಲ್ಲಿ ಕಿವಿಗೆ ಬಿದ್ದಿರ್ಬೇಕು ಈ ಮಾತುಗಳು. ದಯವಿಟ್ಟು ಈ ವಿತಂಡವಾದ ರೈತರನ್ನ, ಬಡವರನ್ನ ದಾರಿ ತಪ್ಪಿಸುವ, ಹೆದರಿಸುವ ಈ ಕುತಂತ್ರಗಳನ್ನು ನಿಲ್ಲಿಸಿ. ನೀವು ನಿಮ್ಮ ಸರ್ಕಾರ ಹೋರಾಟಗಾರರಿಗೆ, ರೈತರಿಗೆ ಕೊಟ್ಟ ಮಾತು ಕಾನೂನಿನ ತೊಡಕಿದೆ. ಅದರ ಮಾತುಕತೆಯಷ್ಟೇ ನಾಳೆ, ಪರಿಹಾರದ ಮಾತುಕತೆಯಲ್ಲ, ಕಾಂಪನ್ಸೇಷನ್ನ ಮಾತುಕತೆಯಲ್ಲ. 3 ವರ್ಷ ಬಾಯಿ ಬಡ್ಕೊಂಡು ಹೇಳ್ತಾ ಇದ್ದಾರೆ ರೈತರು, ನಮಗೆ ಕಾಂಪನ್ಸೇಷನ್ ಬೇಡ, ನಮಗೆ ಭೂಮಿ ಬೇಕು, ನಮಗೆ ನಮ್ಮ ಮಣ್ಣು ಬೇಕು, ನಮ್ಮ ಘನತೆ ಬೇಕು, ನಮಗೆ ನಮ್ಮ ಜೀವನಕ್ಕೆ ಬದುಕಕ್ಕೆ ಬಿಡಿ ಅಂತ. ಅದಕ್ಕೆ ನೀವು ಉತ್ತರ ಕೊಡಬೇಕೇ ಹೊರತು ಕಾಂಪನ್ಸೇಷನ್ ಜಾಸ್ತಿ ಮಾಡ್ತೀವಿ ಹೇಳಿದ್ದನ್ನೇ ಯಾಕೆ ಹೇಳ್ತಾ ಇದ್ದೀರಿ, ಯಾಕೆ ತಿರುಗಿಸ್ತಾ ಇದ್ದೀರಿ? ಹೋರಾಟಗಾರರು ಹಿಂದೆ ಯಾರು ಇದ್ದಾರೆ ಅಂತ ಯಾಕೆ ಅನುಮಾನಗಳನ್ನು ಸೃಷ್ಟಿಸ್ತಾ ಇದ್ದೀರಿ? ಈ ಥರದ ಸುತ್ತಿ ಬಳಸಿ ನಾಟಕ ಮಾಡಿ 10 ದಿನ ಟೈಮ್ ತಗೊಂಡಿದ್ದೀರಿ ಅಂತ ಗೊತ್ತಾಗ್ತಿದ್ದಂಗೆ ಮತ್ತೆ ಜನರ ಮುಂದೆ, ಯಾಕಂದ್ರೆ ಇವತ್ತು ರೈತರ ಜೊತೆ ಬರ್ತಾರವರು, ನಾಗರಿಕರು, ಪ್ರಜೆಗಳು, ಮಾಧ್ಯಮದವರು, ನಾವು ಅರ್ಥ ಮಾಡ್ಕೋಬೇಕು. ನಾವು ಯಾವುದೇ ರಾಜಕೀಯ ಪಕ್ಷ ಅಲ್ಲ, ಮಾಧ್ಯಮ ಆಗಲಿ, ನಾಗರಿಕರಾಗಲಿ, ಹೋರಾಟಗಾರರಾಗಲಿ, ನಾವು ಪ್ರಜೆಗಳು, ನೀವು ಪ್ರತಿನಿಧಿಗಳು. ಆಳಕ್ಕೆ ಬಂದವರಲ್ಲ, ಆಡಳಿತ ಮಾಡಕ್ ಬಂದವರು. ಅದು ಜನಪರವಾದ ಆಡಳಿತ ಆಗಬೇಕು. ನೀವು ಇದನ್ನು ಮಾಡ್ಬೇಕಂದ್ರೆ ನೀವು 2013 ಆಕ್ಟ್ ಪ್ರಕಾರನೇ ಕಾಂಪನ್ಸೇಷನ್ ಕೊಡ್ತೀನಿ ಅಂತಾರೆ. ಯಾಕಂದ್ರೆ 2013 ಆಕ್ಟ್ ಓದಿದ್ದೀರಿ ನೀವು, ನಿಮ್ಮ UPA ಗೌರ್ಮೆಂಟ್ದು. ಓದಿದ್ರೆ ಪೂರ್ತಿ ಓದಬೇಕು MB ಪಾಟೀಲ್ರು. ಅದ್ರಲ್ಲಿ ಕಾಂಪನ್ಸೇಷನ್ ಮಾತ್ರ ಮಾಡಿದ್ರೆ ಅದರಲ್ಲಿ ತುಂಬಾ ಕ್ಲಿಯರ್ ಆಗಿದೆ, what is the social impact study ಮಾಡಬೇಕು. 13 ಹಳ್ಳಿಯ ಜನರನ್ನ ನಾವು ಬೇರೆ ಕಡೆ ಕಳಿಸ್ಬೇಕಾದ್ರೆ ಅದರಲ್ಲಿ ಆಗುವ ಸೋಷಿಯಲ್ ಇಂಪ್ಯಾಕ್ಟ್ ಏನು, ಅವರ ಬದುಕೇನಾಗತ್ತೆ, ಅವರ ಘನತೆ ಏನಾಗತ್ತೆ, ಅದನ್ನು ಸ್ಟಡಿ ಮಾಡಿ ರಿಪೋರ್ಟ್ ಮಾಡಬೇಕು. ಎನ್ವಿರಾನ್ಮೆಂಟಲ್ ಇಶ್ಯೂಸ್ ಏನಾಗತ್ತೆ, ಇವತ್ತು ಎಲ್ಲ ಕಡೆ ಬಿಲ್ಡಿಂಗ್ಗಳು ಕಟ್ಕೊಂಡು ಟೋಟಲ್ ಕ್ಲೈಮೇಟ್ ಚೇಂಜ್ ಪರಿಸ್ಥಿತಿಯಲ್ಲಿ ಕೃಷಿ ಭೂಮಿಯನ್ನ ಆಕ್ರಮಿಸುವ ಹಕ್ಕು ನಿಮಗೆ ಯಾರು ಕೊಡ್ತಾರೆ? ಎಲ್ಲ ಕಡೆ ಬಿಲ್ಡಿಂಗ್ ಮಾಡಿದ್ರೆ ತಿನ್ನಕ್ಕೇನು ಮಾಡ್ತೀರಿ? What is the food security ಏನಾಗಬೇಕು? ಅದ್ರ ಬಗ್ಗೆ ಎಲ್ಲ ಮಾತಾಡಬೇಕು ಅಂತ ಹೇಳುತ್ತೆ, ಕಾಂಪ್ರಹೆನ್ಸಿವ್ ಅಂತ ಹೇಳುತ್ತೆ 2013 ಆಕ್ಟು. ಇದಕ್ಕೆ ಇದನ್ನ ತೆಗಿಬೇಕು, ಇದರಲ್ಲಿ ನ್ಯಾಯ ನಡೀತಾ ಇಲ್ಲ. ಇದನ್ನು ಯಾವುದನ್ನೂ ಮಾಡದೆ, ಇಂಡಸ್ಟ್ರಿಯಲ್ ಪಾಲಿಸಿ ಹೇಳಿದೆ, ಅದರ ಸೋಷಿಯಲ್ ಇಂಪ್ಯಾಕ್ಟ್ ಸರ್ವೆ ಮಾಡಿದೆ, ಎನ್ವಿರಾನ್ಮೆಂಟಲ್ ಇಶ್ಯೂ ಏನಾಗುತ್ತೆ ಅಂತ ಮಾತಾಡದೆ, ಇದ್ದಕ್ಕಿದ್ದಂಗೆ ಏನಿದು ರೌಡಿಸಮ. ಆಮೇಲೆ KIADB act ಅದ್ರ ಪ್ರಕಾರ ಒಂದು ತಿಳ್ಕೊಳ್ಳಿ, ಕಾನೂನು ನಮಗೂ ಗೊತ್ತು, ಅದು ಸರ್ವೋಚ್ಚ ನ್ಯಾಯಾಲಯ ಏನೂ ಅಲ್ಲ, ಒಂದು ರಾಜ್ಯ ಸರ್ಕಾರ ಆಕ್ರಮಿಸೋದು ಬೇಡ, ಭೂವನ್ನು ಸ್ವಾಧೀನಪಡಿಸೋದು ಬೇಡ ಅಂತ ನಿರ್ಧಾರ ಮಾಡಿದ್ರೆ ನಾಳೇನೆ ಈ ಕ್ಷಣವೇ ಆ ಆ್ಯಕ್ಟನ್ನು ಫೈನಲ್ ನೋಟಿಫಿಕೇಶನ್ ತೆಗಿಬೋದು. ಆದರೆ ನಿಮಗೆ ಇಚ್ಛೆ ಇದೆಯಾ? ನಾಳೆ ಆಗೋದು ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸರ್ಕಾರ. ನಿಮಗೆ ರೈತ ಪರವಾಗಿ ಯೋಚನೆ ಮಾಡುವ ಇಚ್ಛಾಶಕ್ತಿ ಇದೆಯಾ? ಮನಸ್ಸಿದೆಯಾ? ಅಥವಾ ಕಾರ್ಪೊರೇಟ್ ಆಸಕ್ತಿ ಇದೆಯಾ? ಇದು ಗೊತ್ತಾಗತ್ತೆ ಅಲ್ವಾ? ಇಚ್ಛಾಸಕ್ತಿ ಇದ್ದರೆ as per the law state government has every power to say no, we will drop this. ಅದು ನಾಳೆ ಗೊತ್ತಾಗತ್ತೆ. ಇದನ್ನು ಬಿಟ್ಟು ಮತ್ತೆ ರೈತರುಗಳ ಮಧ್ಯದಲ್ಲಿ ಅವ್ರು ದುಡ್ಡು ಕೇಳ್ತಾ ಇದ್ದಾರೆ, ನೀವಿಬ್ರು ಕೂತ್ಕೊಂಡು ಮಾತಾಡ್ಕೊಂಡು ಬನ್ನಿ, ನಿಮ್ಮ ಜಗಳ ಆರಿಸ್ಕೊಳ್ಳಿ, ಹಂಗಲ್ಲ. ಮೆಜಾರಿಟಿ ಆಫ್ the people ರೈತರು ಮಾತಾಡ್ತಾ ಇದ್ದಾರೆ. ಒಂದು ನಾಲ್ಕೈದು ಜನ ನೀವೇ ಸೃಷ್ಟಿಸ್ಕೊಂಡು ಕರ್ಕೊಂಡು ಬರಬೇಡಿ. ನಾಳೆಯ ಮೀಟಿಂಗ್ನಲ್ಲಿ ಮುಖ್ಯಮಂತ್ರಿಗಳೇ, ನಿಮ್ಮ ಮೇಲೆ ಸಾಕಷ್ಟು ಗೌರವ ಇದೆ. ಯಾಕಂದರೆ ಕೆಲವು ವ್ಯಕ್ತಿಗಳ ಸಿದ್ಧಾಂತಗಳನ್ನು ನೋಡ್ತೀವಿ ನಾವು. ನಿಮ್ಮ ಸಜ್ಜನಿಕೆ ನಿಮ್ಮ ಪಕ್ಷಕ್ಕೂ ಬರಬೇಕು, ನಿಮ್ಮ ಸರ್ಕಾರಕ್ಕೂ ಬರಬೇಕು. ಕರ್ನಾಟಕದಲ್ಲಿ ನಿಮ್ಮನ್ನು ಆಯ್ಕೊಂಡಿರೋದೇ ಆ ಸಜ್ಜನಿಕೆಗಾಗಿ, ನಿಮ್ಮ ಹೋರಾಟಕ್ಕಾಗಿ, ಜನಪರ ಮನಸ್ಸಿಗಾಗಿ. ಇವತ್ತು ನೋಡಿ, ಕರ್ನಾಟಕದಲ್ಲಿ ನೀವು ಮಾಧ್ಯಮದವರು, ನಾನು ನಾಗರಿಕ ಹೋರಾಟಗಳು ಅರ್ಥ ಮಾಡೋ ಇಂಥ ದುರಂತ ನೋಡಿ. ಕರ್ನಾಟಕದಲ್ಲಿ 13 ಹಳ್ಳಿಗಳ ರೈತರ ಹೋರಾಟ 3 ವರ್ಷದಿಂದ ನಡೀತಿದೆ. ಕರ್ನಾಟಕದ ಯಾವುದೇ ರಾಜಕೀಯ ಪಕ್ಷಗಳು, ಅದು BJP ಆಗಲಿ, ಕಾಂಗ್ರೆಸ್ ಆಗಲಿ, JDS ಆಗಲಿ, ಅದರ ಒಬ್ಬ ಸಂಸದನಾಗಲಿ, ಒಬ್ಬ MLA ಆಗಲಿ ಮಾತಾಡಕ್ಕೆ ಬರ್ತಾ ಇಲ್ಲ. ಎಲೆಕ್ಷನ್ ಟೈಮಿಗೆ ಬರೋರು, ಓಟ್ ಕೇಳೋರು, ಸಮಸ್ಯೆ ನಡೀತಿದ್ರೆ ಒಬ್ಬ ಅಂತ ಒಂದು ರೇಡಿಯೋ ಸೈಲೆನ್ಸ್. ಏನ್ ತಪ್ಪು ಮಾಡಿದ್ರೆ ಕರ್ನಾಟಕದ ಜನತೆ? ರಾಜಕಾರಣ ಮಾಡಕ್ಕೆ ರಾಜಕೀಯ ಮಾಡ್ತಿದ್ದೀರಾ? ಒಂದು ವಿರೋಧ ಪಕ್ಷವಾಗಿ ಪ್ರಶ್ನೆ ಮಾಡೋಲ್ವಾ? ಜನಪರವಾಗಿ ನಿಂತ್ಕೊಳ್ಳಲ್ವಾ? ಒಬ್ಬ ಸಂಸದ, ಒಬ್ಬ MLA ಮಾತಾಡ್ತಿದ್ರೆ ನಮ್ಮ ಕರ್ನಾಟಕ ಜನತೆಯ ದೌರ್ಭಾಗ್ಯ ನೋಡಿ. ಎಲೆಕ್ಷನ್ ಟೈಮ್ನಲ್ಲಿ ಬರ್ತೀರಿ ಓಟ್ ಕೇಳೋದಕ್ಕೆ, ಆದರೆ ಜನರ ಸಮಸ್ಯೆ ಅಂದ್ರೆ ಒಬ್ಬರು ಮಾತಾಡ್ತಾ ಇಲ್ಲ. ರೈತನ ಮಕ್ಕಳಂತಾರೆ, ಜನಪರ ಅಂತಾರೆ, ಬಡವರ ಪರ ಅಂತಾರೆ. ಏನ್ ಮಾತಾಡ್ತಾ ಇದ್ದೀರಿ ನಾವು? ಈ ಪ್ರಶ್ನೆಗಳನ್ನು ನಾವು ನಾಗರಿಕರು, ಮಾಧ್ಯಮ ಅವರನ್ನು ಕೇಳಬೇಕು. ನಾವು ಈ ಮಾಡೋದಕ್ಕೆ ದೇವನಹಳ್ಳಿಗೆ ಹೋಗ್ತಾ ಇದ್ದೀವಿ, ರೈತರ ಮತ್ತೆ ಸೇರ್ತಾ ಇದ್ದೀವಿ. ಈ ಹೋರಾಟ ನಿಲ್ಲಲ್ಲ ಅನ್ನೋದು ಈ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ. ಕಾನೂನು ಪರವಾಗೂ ಹೋರಾಡ್ತೀವಿ, ಚಳುವಳಿನೂ ಮುಂದುವರಿಸ್ತೀವಿ. ಯಾಕಂದ್ರೆ ಈ ಥರದ ಅಕ್ರಮ ಭೂ ಕಬಳಿಕೆ ಇದೆಯಲ್ಲ, ದೇವನಹಳ್ಳಿಯಲ್ಲಿಂದ ಶುರುವಾಗಬೇಕಿದು ನಿಲ್ಲಿಸೋದನ್ನ. ಯಾವುದೇ ಸರ್ಕಾರ ಬಂದರು, ಯಾವುದೇ ನಾಯಕ ಬಂದರು, ರಾಜಕಾರಣ ಅನ್ನೋದು, ಆಡಳಿತ ಅನ್ನೋದು ಜನರ ಮೇಲಿರೋ ಹೆದರಿಕೆಯಿಂದ ಆಗಬೇಕು.
ಜನರು ಡಿಸೈಡ್ ಮಾಡಬೇಕು ಯಾವ ಥರ ನಡೆದುಕೊಳ್ಬೇಕು ನೀವು ಅಂತ. ಯಾಕಂದ್ರೆ ನೀವು ಜನಪ್ರತಿನಿಧಿಗಳಷ್ಟೇ, ನಮ್ಮ ಹಣದಲ್ಲಿ ಆಳ್ಕೆ ಮಾಡ್ತಿರೋರು. ನಮ್ಮ ಪರವಾದ ನೀವು ಯಾವುದೇ ಡಿಸಿಷನ್ ತಗೊಳ್ದಿದ್ರೆ ಜನ ಎದ್ದೇಳ್ತಾರೆ, ಮಾಧ್ಯಮಗಳು ಎದ್ದೇಳುತ್ತೆ, ನಿಮ್ಮನ್ನು ಪ್ರಶ್ನೆ ಮಾಡ್ತಾರೆ ಅನ್ನೋ ಒಂದು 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 ರೀತಿಯ ಒಂದು ಎಚ್ಚರಿಕೆಯನ್ನು ಕೊಡುವಂತಹ ಒಂದು ಚಳುವಳಿ ಇದು. ಇದು ಮುಂದುವರಿಯುತ್ತೆ. ದಯವಿಟ್ಟು ಸಿದ್ದರಾಮಯ್ಯನವರೇ, ಮುಖ್ಯಮಂತ್ರಿಗಳೇ, ಈ ಪತ್ರಿಕಾ ಮಾಧ್ಯಮದ ಮೂಲಕ ನಿಮ್ಮನ್ನು ಕೇಳಿಕೊಳ್ತಾ ಇರೋದು, ನಾಳೆ ಹೋರಾಟಗಾರರ ಮತ್ತು ರೈತರ ಮತ್ತು ನಿಮ್ಮ ಸರ್ಕಾರದ ಅಥವಾ ನಮ್ಮ ಸರ್ಕಾರದ ನಡುವೆ ಆಗುವಂತಹ ಮಾತುಕತೆ ಈ ಫೈನಲ್ ನೋಟಿಫಿಕೇಶನ್ ತೆಗೆದು ಹಾಕೋದಕ್ಕೆ ಕಾನೂನಿನ ತೊಡಕುಗಳೇನು ಅಷ್ಟೇ, ಮತ್ತೆ ಪರಿಹಾರ ಮತ್ತೆ ಜಾಸ್ತಿ ಅಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ 10 ನಾವು ಇದನ್ನು ಮಾತಾಡ್ಲಿಕ್ಕೆ ರೆಡಿ ಇರಲಿಲ್ಲ. ನಾವು ಅವರನ್ನು ನಂಬಿದ್ವಿ, ಒಂದು ಸರ್ಕಾರವನ್ನು ನಂಬಿದ್ವಿ. ಆಡಳಿತಕ್ಕೆ ಅದು ಸಾಕಷ್ಟು ಸಮಸ್ಯೆಗಳಿರ್ಬೋದು ಅಲ್ವಾ? ಹಿಂಗೆ ನಾವು ಕೇಳ್ದಂಗೆ ಕೇಳಿದ ಒತ್ತಾಯ ಮಾಡಬಾರ್ದು. 10 ದಿನ ಕೂತ್ಕೋತೀವಿ, ಓಕೆ. 3 ವರ್ಷ ಕೂತವ್ರಿಗೆ 10 ದಿನ ಜಾಸ್ತಿನೇ ಅಂತ ಕೊಟ್ಟರೆ, ಈ 10 ದಿನದ ಬೆಳವಣಿಗೆಗಳನ್ನು ನೋಡಿದಾಗ, ಅದನ್ನು ಮೀರಿ MB ಪಾಟೀಲ್ರು ಮಾತಾಡ್ತಿದ್ದು ನೋಡಿದಾಗ ಈ ಪತ್ರಿಕಾಗೋಷ್ಠಿಯನ್ನು ಮಾಡಲೇಬೇಕಾಗಿದೆ. ನಾಳೆ ಯಾವುದೇ ರೀತಿಯ ಸಾಮರಸ್ಯ ನಡೆಯೋದಿಲ್ಲ. ನಮಗೆ ಬೇಕಾಗಿರೋದು ತೊಡಕುಗಳೇನಂತ ಹೇಳಿ ಪರಿಹಾರ ನೀವು ಕೊಡಿ, ಇಲ್ಲ ನಾವು ಹೇಳ್ತೀವಿ ಪರಿಹಾರ ಏನು ಅಂತ. ಆದರೆ ಭೂಸ್ವಾಧೀನ ಸಲ್ಲದು. ಇದನ್ನು ಕಳಕಳಿಯಿಂದ ಆ್ಯಂಡ್ ಪತ್ರಿಕೆಯವರು ದಯವಿಟ್ಟು ನನಗೆ ಒಂದೇ ಒಂದು ರಿಕ್ವೆಸ್ಟು, ಪ್ರಕಾಶ್ ರೈ ಅವರ ವಾಗ್ದಾಳಿ ಅಂತ ಹೇಳಬೇಡಿ ಸರ್ಕಾರದ ಮೇಲೆ, Prakash Raj ಅವರ ಕಳಕಳಿ ಅಂತ ಹೇಳಿ ದಯವಿಟ್ಟು. ಇದು ಕೋಪ ಅಲ್ಲ, ಇದು ಆವೇದನೆ, ಇದು ನೋವು, ಇದು ನೋವು, ಇದು ಆತಂಕ, ಇದು ಇನ್ನು ಮುಂದೆ ಕೂಡ ಆಗಬಾರ್ದು ಅನ್ನೋ ಆತಂಕ ಒಂದು ಸಮಾಜವನ್ನು ಸೃಷ್ಟಿ ಮಾಡಬೇಕು ನಾವು, ಅಲ್ವೇ? ಆ ಹೆಣ್ಮಕ್ಳು, ಆ ಮಕ್ಕಳು, ಆ ಯಂಗ್ಸ್ಟರ್ಸು, ಆ ಭೂಮಿ ನೋಡಿ ಬದುಕಿದ್ದವರು, ಅವ್ರಿಗೆ ನೋವಾಗಬಾರ್ದು. ನಾಳೆ ನಮ್ಗೆ ಅನ್ನ ಹಾಕೋರು ಅವರು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಕೊನೆಗೂ ಸಿದ್ದರಾಮಯ್ಯ ಅವ್ರಿಗೆ ಹೇಳೋದು, ಸಾಮಾಜಿಕ ನ್ಯಾಯ ಅನ್ನೋದು ನಿಮ್ಮ ನುಡಿಯಲ್ಲಿದೆ, ನಡೆಯಲ್ಲೂ ಇರಲಿ ಅಷ್ಟೇ.
ಇದು Asianet news network ಪ್ರಸ್ತುತಿ.